Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ ಇಲ್ಲ, ಹಾಸನಲ್ಲಿ ಮಾತ್ರ ಒಳ್ಳೆ ಮಳೆ ಆಗಿತ್ತು. ಸೊ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಅಂದರೆ ಒಂದು ಮಧ್ಯರಾತ್ರಿ ಬೆಳಗಿನ ಜಾವ ಎಲ್ಲ ಅಷ್ಟೇ. ಸೊ ಸ್ವಲ್ಪ ಲೇಟ್ ಲೇಟಾಗಿ ಮಳೆ ಬರ್ತಾನೆ ಇತ್ತು ಕಂಟಿನ್ಯೂಸ್. ನಂಗೆ ಆ ಸೌಂಡ್ ಕೇಳ್ತಾನೆ ಇತ್ತು. ಆ ಸೌಂಡಿಗೆ ಮಧ್ಯ ಮಧ್ಯದಲ್ಲಿ ನಿದ್ದೆನೇ ಬರಲಿಲ್ಲ ಗುರು. ಆ್ಯಕ್ಚುಲಿ ಒಂದು ಎರಡೂವರೆ ಒಂದು ಮೂರುವರೆ ಹಂಗೆಲ್ಲ ನಿದ್ದೆನೇ ಬರಲಿಲ್ಲ. ಅಮ್ಮ ಇಲ್ಲಿ ಇಲ್ಲೆಲ್ಲ ಫುಲ್ ಈಗ ಕ್ಲೀನ್ ಮಾಡ್ತವ್ರೆ. ಅಮ್ಮ ಕಾಲೇಜು ಎಂಟೂವರೆಗೆ. ಹಾಂ, ಹೋಗಿ ಸ್ನಾನಕ್ಕೆ ಹೋಗ್ಲಾ? ಹ್ಞೂ ಏನು ಚಳಿ ಆಗ್ತೈತೆ ಅಂದರೆ ಮಾತ್ರ ಇವಾಗ ಸಖತ್ ಚಳಿ ಆಗ್ತೈತೆ ಗುರು. ತಣ್ಣ ಗಾಳಿ ಬೇರೆ ಬೀಸ್ತೈತೆ. ಅಲ್ಲಿ ಮೇಲ್ಗಡೆ ಮನೆಗೆ ಹೋದ್ರು ಅಂತ ಇರೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಚಳಿ ಮಾತ್ರ. ಗೈಸ್, ಸ್ನಾನ ಎಲ್ಲ ಆಯಿತು. ಈಗ ಬನ್ನಿ, ನಮ್ಮಮ್ಮ ಮೋಸ್ಟ್ಲಿ ಅದು ಡ್ರೈ ಫ್ರೂಟ್ಸಿಂದು ಶೇಕ್ ಮಾಡಿರಬೇಕು, ಅದು ಹೋಗಿ ಕುಡಿಯೋಣ. ಅಮ್ಮ ಅದು ಮಾಡಿದ್ಯಾ?
ಹ್ಞೂ, ಹಾಲು.
ಹ್ಞೂ ಗೈಸ್, ಇಲ್ಲೇ ಲೋಟದಲ್ಲಿ ಇಟ್ಟವ್ರೆ. ಅಮ್ಮ ಹಾಲು ಮಳ್ತೈತೆ, ಆಫ್ ಮಾಡ್ಲಾ? ಹಾಲು ಮಳ್ತೈತೆ, ಆಫ್ ಮಾಡ್ಲಾ? ಹಾಲು ಮಳ್ತೈತೆ, ಆಫ್ ಮಾಡ್ಲಾ ಅಂದೆ.
ಹ್ಞೂ, ಹಳ್ಳದ್ರ ಆಫ್ ಮಾಡೋದನ್ನ ಕೇಳ.
ಅಲ್ಲ, ಒಂದೊಂದು ಟೈಮ್ ತಡಿ ಸ್ವಲ್ಪ ತಿರ್ಲಿ ಅಂತೀಯಲ್ಲ ಅದಕ್ಕೆ.
ಅದು ಫಸ್ಟು ಸ್ಟಾರ್ಟಿಂಗ್ ಕಾಯಿಸ್ತೀನಲ್ಲ ಆಗ ಬಿಸಿ ಹಾಲು ಮತ್ತೆ ಮೇಲೆ ಬಂದಾಗ ಆಫ್ ಮಾಡಿದ್ರೆ ಆಯ್ತು.
ಹ್ಞೂ ನಂಗೇನು ಗೊತ್ತಿತ್ತು ಅಮ್ಮ. ಹತ್ತುವರೆಗೆ ತಿಂಡಿಗೆ ಬರಲಾ?
ಹ್ಞೂ, ಬಾರವ್ವ.
ಸರಿ ಆಯ್ತು, ಹೋಗಿ ಬರ್ತೀನಿ ಹೋಗಿ ಬರ್ತೀನಿ ಪಾಪ. ಎಲ್ಲ
ಏನೋ ಗುಂಡ
Arman, yesterday rain, how you felt?
hmm Full nice.
ಇಲ್ಲ, ಇವನ್ ಭವನ ಇಲ್ಲೇ ಇದ್ನ ಕಾಲೇಜಲ್ಲೇ?
ಇಲ್ಲ ಇಲ್ಲ, ಫೋನ್ ಮಾಡಿ
ನೀನ್ ಫೋನ್ ಮಾಡಿದಾಗ ಬತ್ತು ಫೋನು ಹಿಂಗ್ ಹೋಯ್ತಾ ಇದೀನಿ, ಅವಾಗ ಹೆಂಗ್ ತೆಗಿದೆ?
ಲೋ, ನಮ್ಮ ಮನೆ ಕಟ್ಟೆವರ್ಗ ತುಂಬೈತೆ ಅನ್ಕಣ ನೀರು ಒಳಗಡೆ. ಹ್ಞೂ, ನೀರು ನಿನ್ನೆ ಮಳೆಗೆ ಕಟ್ಟೆವರ್ಗನು ತುಂಬಿತಂತೆ ಡೋರ್ ಹತ್ರಕ್ಕೆ.
ಏನು ನಿಮ್ಮ ಮನೇಲ?
ಹ್ಮ್
ನೆನ್ನೆ ಇಲ್ಲಿ ಮರ ಬಿದ್ದೋಗಿತ್ತು ಕಣೋ.
ಗೊತ್ತಾಯ್ತು. ಅವನೇನೋ ಪ್ರಥಮ್ ಜಸ್ಟ್ ಅಂತೆ, ಪ್ರಥಮ್ ಮೇಲಂತೆ.
ಯಪ್ಪ, ಹೌದಾ? ಹೌದೇನೋ? ನನ್ನ ಮಗ ಬಿದ್ದು ಕೈ ಕಾಲ ಮಾಡ್ಕೊಳ್ಳೋದಲ್ವಾ?
ಓ ಇಲ್ಲಿ ಉಣ್ಕಳದ್ ಕಣ ಕಾಲು.
ಹೋಗ್ಬೇಕು ಹೋಗ್ಬೇಕು ಮನೆಗೆ ಹೋಗ್ಬೇಕಾದ್ರೆ ಫುಲ್ ಬ್ಲಾಕ್ ಕಣ, ರೋಡೇ ಬ್ಲಾಕ್, ಕಾಡಾದಂಗ ಐತೆ ಫುಲ್.
ಓ ಅಯ್ಯೋ, ಯಾರು ನಿನ್ನೆ ಸೈಕಿದ್ ಕಣ್ಲ,
ಯಪ್ಪ, ಏನ್ ಗಾಳಿ ಮಳೆ, ಯಪ್ಪ.
ರೋಡೆಲ್ಲ ತುಂಬ್ಕೊಂಡೋಯ್ತೆ. ಗೈಸ್, ಇವಾಗ ಸರ್ರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಮೆಸೇಜ್ ಹಾಕಿದ್ರ, ಒಂದು ಕಾಲು ಗಂಟೆ ಲೇಟಾಗಿ ಬರ್ತೀನಿ ಅಂತ. ಸೊ ಈಗ ಹಂಗೆ ಅಂದರೆ ಬರೀ ನಾವು ಮೂರು ಜನ ಈಗ ಇಲ್ಲೇ ಹಂಗೆ ಹೊರಗಡೆ ಬಂದ್ವಿ, ಸ್ವಲ್ಪ ಹಂಗೆ ತಿರ್ಗಾಡ್ಕೊಂಡ್ ಬರೋಣ ಅಂತ. ಫಸ್ಟ್ ಇಲ್ಲೇ ವಾಶ್ರೂಮ್ ಕಡೆಗೆ ಹೋಗ್ಬಿಟ್ಟು ಬೇರೆ ಕಡೆ ಹಂಗೆ ತಿರ್ಗಾಡ್ಕೊಂಡು ಬರೋಣ.
ಆಮೇಲೆ ಇನ್ನೆಲ್ಲಿಗೆ ಮಾಡಿದೆ.
ತಿಂಡಿ ಮಾಡ್ದಾ? ಹೆಂಗಿತ್ತು ನಿನ್ನೆ ಹಾಸನ್ ಮಳೆ?
ಅಯ್ಯೋ ಸೈಕ್ ಅಂತ್ಯ ಯಾಕೆ ಕೇಳ್ತೀಯ?
ಸೈಕಲ್ಲ?
ಹೆವಿ ಮಳೆ, ಮೇಲ್ಗಡೆ ಮನೆ ಕಿಟಕಿಯಲ್ಲಿ ಹಿಂಗ್ ಡಬ ಡಬ ಅಂತೈತೆ.
ಹೌದು, ಆಮೇಲೆ ಕ್ಲೋಸ್ ಮಾಡ್ಕಂದ್ರ? ಎಲ್ಲ ಕರೆಂಟ್ ಇತ್ತಾ?
ಕರೆಕ್ಟ್ ಇತ್ತು ಫುಲ್ಲು.
ಇತ್ತಾ? ಹಂಗಾರೆ ನಿನ್ನೆ ಕರೆಂಟ್ ತೆಗ್ದಿಲ್ವಾ? ನಾವು ಸೀಗೆ ಗುಡ್ಡಕ್ಕೆ ಹೋಗಿದ್ವಿ ಸದ್ಯ, ಅಲ್ಲಿ ನಮಗೆ ಮಳೆ ಸಿಗ್ಲಿಲ್ಲ. ಸಿಗ್ತಿದ್ದಿದ್ರೆ ಅಂದ್ರೆ ಮಳೆ ಬಂತು, ಆಮೇಲೆ ಆದ್ರೂ ಹತ್ಲೆ ಗಾಡಿಲಿ ಬಂದ್ವಿ, ಅತ್ಲಾಗ ಮಳೆ ಬರ್ತಿದ್ರು.
ಸಿಕ್ಕಾಕೊಂಡಿದ್ರೆ ಸಿಕ್ಕಾಕೊಂಡಿದ್ರೆ ಮಾತ್ರ ನೀನ್ ಹೆಚ್ಚಿ ಹಂಗ ನೀವೇ ಆಗೋಗವೆ.
ಲೈಟ್ ಹಾಕು, ಲೈಟ್ ಹಾಕು.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ವಾ? ಇಲ್ಲ, ಇದು ಉಲ್ಟಾ ಸ್ವಿಚ್ ಅನ್ಸುತ್ತೆ ಕಣ.
ಏ ಇಲ್ಲ ಕಣಪ್ಪ, ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಬಿಡು, ಈಗ ತಾನೇ ಕಾಲೇಜಲ್ಲೇ.
ಹೌದಾ? ಲೋ, ಇಲ್ಲೇನೋ ಮರ ಬಿದ್ದೈತೆ ಕಣ, ಗೊತ್ತಾಯ್ತಾ?
ಎಲ್ಲೇಳು?
ಇಲ್ಲಿ ಕ್ಯಾಂಟೀನ್ ಹತ್ರ.
ಹೌದಾ? ಬಾ ನೋಡ್ಕೊಬರ ಹೋಗಿ, ಟೈಮ್ ಅದಲ್ಲ.
ಈಗ ತೆಗ್ದಾಕೋರ್ ಅನ್ಸುತ್ತೆ. ಲೋ, ಇಲ್ಲೊಂದ್ ಇಲ್ಲೊಂದ್ ಕಡೆ ಮರ ಬಿದ್ದೈತೆ, ಮತ್ತೆ ಇನ್ನೊಂದು ಅಲ್ಲಿ ಕ್ಯಾಂಟೀನ್ ಕಡೆನೂ ಮರ ಬಿದ್ದೈತೆ.
ನೋಡಿಲ್ಲಿ ಅರ್ಧಕ್ಕೆ ಕೆಟ್ಟಾಗ್ಬಿಟ್ಟೈತೆ ಮಳೆ.
ಅದು ಅಳ್ಸ ಅಳ್ಸಿನ ಮರ ಅಲ್ಲ?
ಹ್ಞೂ, ಎಷ್ಟು ಅಳ್ಸೆ ಬಿದಾಗೈತೆ ನೋಡಲ್ಲಿ.
ಹ್ಮ್
ನೋಡಲ್ಲಿ, ಎರಡು ಮೂರು ಏನೋ ಬಿದಾಗೈತೆ ಅಳ್ಸೆ.
ಗೈಸ್, ಬ್ರೇಕ್ ಸಿಕ್ತು, ಕ್ಲಾಸ್ ಎಲ್ಲ ಮುಗೀತು.
ಇಲ್ಲ ಗಾಡಿ.
ಈಗ ತಿಂಡಿ ಮಾಡ್ಕೊಂಡ್ ಬರೋಣ. ತಿಂಡಿ ಎಲ್ಲ ಆದ್ಮೇಲೆ ಅಂದ್ರೆ ಒಂದ್ ಅರ್ಧ ಗಂಟೆ ಓಡ್ಸ್ಕತ್ಯಾ.
ಕೊಡು ಕೊಡು ಕೊಡು.
ತಿಂಡಿ ಆದ್ಮೇಲೆ ಮತ್ತೆ ಒನ್ ಅವರ್ ಕ್ಲಾಸ್ ಐತೆ, ಅದೆಲ್ಲ ಕೇಳಾದ್ಮೇಲೆ ಮನೆ. ಸುಮ್ಮನೆ ಸುಮ್ಮನೆ ಎಲ್ಲಿ ನಡಿ ಒಳಗಡೆ. ಅವನು ಮುಟ್ಟಕ್ ಬಂದ. ಏಯ್ ಸುಮ್ಮನೆ ಏಯ್ ಚಾರ್ಲೆ, ಅದೇನು ಗೊತ್ತಾ, ಮುಟ್ಟಕ್ ಬರ್ಬಾರ್ದು ಹೊಸಬ್ರು.
ಕೈ ಮೇಲೆ
ಇಲ್ಲ, ಅವನ್ ಫೇವ್ರೇಟ್ ಅಂತೆ ತಿಂಡಿ ವಾಂಗಿಬಾತ್. ಗೈಸ್, ತಿಂಡಿ ಎಲ್ಲ ಆಯ್ತು. ಈಗ ಬನ್ನಿ, ಈಗ ಕಾಲೇಜ್ಗೆ ಕಾಲೇಜಿಗೆ ಹೋಗೋಣ. ಬರೀ ಇನ್ನು ಒನ್ ಅವರ್ ಕ್ಲಾಸ್ ಗುರು ಅಷ್ಟೇ, ಆಮೇಲೆ ಮನೆ. ಗೈಸ್, ನಮ್ ಲವ ಬರ್ತಾ ಎಷ್ಟ್ ಸಲ ಗಾಡಿನ ಆಫ್ ಮಾಡ್ಕೊಂಡ ಗೊತ್ತಾ? ಮೇನ್ ರೋಡಲ್ಲೆಲ್ಲ ಜರ್ಕ್ ಓಡ್ಸ್ ಓಡ್ಸದ್ಲಾಗ ಆಫ್ ಮಾಡ್ದತ್ಲಾಗ. ಹಾ, ಸೇಮ್ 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 ಹಿಂಗೆ, ಸೇಮ್ ಹಿಂಗೆ ಮೇನ್ ರೋಡಲ್ಲಿ ಸೇಮ್ ಹಿಂಗೆ ಆಫ್ ಮಾಡ್ಕೊಂಡ. ಸಡನ್ ಕ್ಲಚ್ ಬಿಡ್ಬಿಡ, ಸ್ವಲ್ಪ ಬಿಡು. ಹಾ, ಕೊಡಿಗ. ಗೈಸ್, ನಂಗೆ ನಿನ್ನೆ ಮಧ್ಯರಾತ್ರಿ ಎಲ್ಲ ನಂಗೆ ಕ್ಲೀನಾಗಿ ನಿದ್ದೆನೇ ಆಗಿರ್ಲಿಲ್ವಾ, ಕ್ಲೀನಾಗಿ ನಿದ್ದೆನೇ ಆಗಿರ್ಲಿಲ್ಲ. ಕಾಲೇಜೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ಇಲ್ಲಿ ಒಂಚೂರು ಕೂರಕ್ಕೆ ಆಗ್ತಿಲ್ಲ, ಫುಲ್ಲು ನಿದ್ದೆ ಅಂದರೆ ನಿದ್ದೆ ಫುಲ್ ಎಳಿತಾನೆ ಇತ್ತು. ಅದಕ್ಕೆ ಹೋಗಿ ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಳ್ಳೋಣ ಅನ್ಕಂಡೆ. ಒಂದು ತ್ರೀ ಅವರ್ಸ್ ಮಲಗಿದ್ದೆ ಗುರು. ನನ್ನ ಅಜ್ಜಿ ನಮ್ಮಮ್ಮ ಬಂದು ಎಬ್ರಿಸೋರೆ, ಎದ್ದೇಳಕ್ಕೆ ಆಗಿಲ್ಲ. ಮಧ್ಯಾಹ್ನ ಬೇರೆ ಊಟನೇ ಏನೋ ಮಾಡಿರ್ಲಿಲ್ಲ. ಈಗ ಬೆಳಗ್ಗೆ ನಮ್ಮಮ್ಮ ವಾಂಗಿಬಾತ್ ಮಾಡಿದ್ರಲ್ಲ, ಅದನ್ನೇ ಈಗ ತಟ್ಟೆಗೀಗ ಹಾಕೊಟ್ಟವ್ರೆ. ಇದನ್ನ ಈಗ ತಿನ್ನೋಣ. ಟೈಮಿಗೆ ಆ್ಯಕ್ಚುಲಿ ನಾಲ್ಕು ಗಂಟೆ ಆಗೈತೆ. ಮನೆ ಒಳಗಡೆ ಇರ್ಬೇಕಿದ್ರೆ ಸ್ವಲ್ಪ ಕತ್ಲೆ ಕತ್ಲೆ ಹಂಗಿತ್ತಾ, ಅದಕ್ಕೆ ನಾನು ಮೋಸ್ಟ್ಲಿ ಓ ಮತ್ತೆ ಏನೋ ಸ್ವಲ್ಪ ಜಾಸ್ತಿನೇ ಮೋಡ ಆಗೈತೆ ಅನ್ಕಂಡೆ. ಬಟ್ ಇಲ್ಲಿ ಬಂದು ನೋಡಿದ್ರೆ ಏನು ಅಷ್ಟೊಂದೇನು ಮೋಡ ಏನೂ ಆಗಿಲ್ಲ, ಮತ್ತು ಮಳೆ ಏನು ಬರ್ತಿಲ್ಲ. ಲೈಕ್ ನಾರ್ಮಲ್ ಆಗೇ ಐತೆ ವೆದರು, ಅಂದರೆ ತೀರಾ ಬಿಸಿಲೂ ಇಲ್ಲ, ಜಾಸ್ತಿ ಮೋಡನೂ ಇಲ್ಲ. ನೋಡಿ ಇಲ್ಲಿ ಮೋಡ ಆಗಿದೆ, ಬಟ್ ಅಷ್ಟೊಂದೇನಲ್ಲ. ಮೋಸ್ಟ್ಲಿ ಸಂಜೆ ಹಂಗೆ ಸೇಮ್ ನಿನ್ನೆ ಥರನೇ ಸೇಮ್ ಸಂಜೆ ಹಂಗೆ ಜಾಸ್ತಿ ಮಳೆ ಬರ್ಬೋದು, ಹೇಳೋಕ್ಕಾಗಲ್ಲ. ಏನೋ ಚಾರ್ಲಿ ಇಟ್ಕೋಬೇಕೆಲ್ಲ ನಿನ್ನ, ಬಾ.
ಗೈಸ್, ಮಧ್ಯಾಹ್ನ ಮಲಗಿ ಈಗ ಎದ್ದಿದ್ದೀನ, ಇನ್ನೂ ಮುಖನೂ ಏನೂ ತೊಳೆದಿಲ್ಲ.
ಏನಪ್ಪ?
ಏನಿಲ್ಲ ನೋಡಪ್ಪ. ಏನ್ ಚೀಲ?
ಇಲ್ಲ, ಅಕ್ಕಿ ಇಲ್ಲ.
ಅಕ್ಕಿ ಚೀಲನಾ? ಗೈಸ್, ಇವಾಗ ತಾನೇ ಜಸ್ಟ್ ನಮ್ಮ ದೊಡ್ಡಪ್ಪ ಬಂದರು, ಯಾವುದೋ ಒಂದು ಅಕ್ಕಿ ಚೀಲ ತಗೊಂಬಂದ್ರು. ಅಂದರೆ ಅಕ್ಕಿ ಇದೆ ಅದರಲ್ಲಿ, ಅದು ಯಾವ ಅಕ್ಕಿ ಅಂತ ಗೊತ್ತಿಲ್ಲ ನನಗೂ. ಅಲ್ಲೇ ಒಳಗಡೆ ಕೂತ್ಕೊಂಡು ಮಾತಾಡ್ತವ್ರೆ, ನಾನು ಇಲ್ಲೇ ಹೊರಗಡೆನೇ ಇದ್ದೀನಿ. ತಣ್ಣ ಗಾಳಿ ಬೇರೆ ಬೀಸೈತಾ, ಫ್ರೆಶ್ ಗಾಳಿನ ತಗೊಂಡು. ನಿನ್ನೆ ಇಲ್ಲಿ ಜೋರಾಗಿ ಮಳೆ ಬಂದಿತ್ತಲ್ಲ, ಇಲ್ಲಿ ಮೇಲೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸೀರಿಯಲ್ ಸೆಟ್ ಎಲ್ಲ ಹಾಕೋರಲ್ಲ, ಇದು ಲೈಟು ಆ್ಯಕ್ಚುಲಿ ಆನೇ ಆಗಿಲ್ಲ. ಯಾವಾಗ ಮಳೆ ಬಂತು ಅವಾಗಿಂದ ಪಾಪ ಹೋಗೈತಿದು. ಅಮ್ಮ ಅಮ್ಮ, ಇದು ಕಾಫಿ ಟೀ ಮಾಡ್ತಿದ್ಯಾ? ನಂಗೊಂದು ಗ್ಲಾಸ್ ಮಾಡ. ಯಾ ಏನು ಪಾಪ, ಮೇಲ್ಗಡೆ ಮನೇಲಿ ಇರಬೇಕು. ಹಾಂ, ಇದು ಜರ್ಕಿನ್ ಏನಾರು ಹಾಕೊಳ್ಳೋದಲ್ವ ಪಾಪ ಮಳೆ ಬಂದ್ರೆ?
ಬರಲ್ಲ, ಮಳೆ ಬರಲ್ಲ, ಇವತ್ತು ಬರಲ್ಲ.
ಹಾ ಸರಿ ಆಯ್ತು.
ಯಾಕೆಂದ್ರೆ ಎಲ್ಲ ಮೋಡ ಇದೆ.
ಹಾಂ, ಅಷ್ಟು ಮೋಡನೂ ಆಗಿಲ್ಲ.
ವೆದರ್ ಮಳೆ ವೆದರ್ ಇಲ್ಲ ಇವತ್ತು.
ಹಾಂ ಸರಿ ಆಯಿತು.
ಆಗಲಿ.
ಹ್ಞೂ ಗೈಸ್, ಆ್ಯಕ್ಚುಲಿ ನಂದು ಇದು ಬೋಯ ಮೈಕ್, ಕಾಲರ್ ಮೈಕ್ ಇದೆಯಲ್ಲ, ರೀಲ್ಸಿಗೆ ಅವಾಗ ಅವಾಗ ಯೂಸ್ ಮಾಡ್ತಿರ್ತೀನಿ. ಇದನ್ನು ಚಾರ್ಜಿಗೆ ಹಾಕಿರಲಿಲ್ಲ, ಸುಮಾರು ದಿನ ಬೇರೆ ಆಗಿತ್ತು. ಸೊ ಇವಾಗ ಒಂದು ರೀಲ್ಸ್ ಮಾಡಿಬಿಟ್ಟು ಈಗ ಇಲ್ಲಿ ಚಾರ್ಜಿಗೆ ಹಾಕಿದ್ದೀನಿ. ಒಂದು ಇಲ್ಲೊಂದು ಹಾಕಿದ್ದೀನಿ, ಇನ್ನೊಂದು ಅಲ್ಲಿ ರೂಮಲ್ಲಿ ಹಾಕಿದ್ದೀನಿ. ಈಗ ಇದು ರೆಡ್ ಲೈಟ್ ಬರ್ತಿದೆಯಲ್ಲ, ಇದು ಚಾರ್ಜ್ ಆಗ್ತಿದೆ ಅಂತ. ಅಕಸ್ಮಾತ್ ಇದು ಬ್ಲೂ ಲೈಟ್ ಬಂದಾಗ ಫುಲ್ ಆಗಿದೆ ಅಂತ. ತಪ್ಪಿದ್ರೆ ಲೈಟ್ ಏನೋ ಆಫ್ ಆಗುತ್ತೆ, ಅಂದರೆ ಫುಲ್ ಚಾರ್ಜ್ ಆದರೆ. ಅಮ್ಮ ನೋಡ್ಕೊತಿರೋ, ಅಕಸ್ಮಾತ್ ಏನಾರು ನಾನು ನೋಡು ನಾನು ಆಫ್ ಮಾಡ್ತೀನಿ, ನೀನು ನೋಡು ನೀನು ಆಫ್ ಮಾಡು
ಖಾರ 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 ತಿನ್ನಂಗೆ.
ಅಲ್ವಾ? ಐ ಇದ್ದೇನೆ ಹಂಗೆ ಲೈಟ್ ಆಫ್ ಮಾಡ್ತಾರ, ವೀಡಿಯೋ ಮಾಡ್ತಿದ್ದೀನಿ ಹಂಗೆ ಕಣಮ್ಮ. ಈ ಮಳೆಗೆ ಹಂಗೆ ಅನ್ಸುತ್ತೆ ಏನಾದ್ರು ಖಾರ ಖಾರ ಏನಾದ್ರು ತಿನ್ನೋಣ. ಆದರೆ ನೀನು ನೋಡಿದ್ರೆ ಖರ್ಜೂರ ಕೊಟ್ಟಿದ್ಯಾ, ಫುಲ್ ಸ್ವೀಟ್ ಇರೋದ.
ಅದ್ರ ಚಳಿಗೆ.
ಹ್ಞೂ ಈ ಖರ್ಜೂರ ಯಾಕೆ ಹಿಂಗೆ ಫ್ರಿಡ್ಜಿಗೆ ಇಡ್ತೀಯಲ್ಲ? ಹ್ಞೂ ಫುಲ್ ಗಟ್ಟಿ ಐತಪ್ಪ, ಒಳ್ಳೆ ಚಿಂಗಮ್ ಮಗ್ದಂಗೆ.
ಹ್ಮ್ ಹ್ಮ್
ಕರೆಕ್ಟಾಗಿ ಇಷ್ಟೊತ್ತಿಗೆ ನಿನ್ನೆ ಒಂದು ಆರೂವರೆ ಹಂಗೆ ಫುಲ್ಲು ಜೋರಾಗಿ ಮಳೆ ಬೇರೆ ಬರ್ತಿತ್ತು. ನಾನಲ್ಲಿ ಅಲ್ಲಿ ಹೋಗಿ ನಿಂತಿದ್ದೆ ಅಲ್ಲಿ ಸಾಲ್ಗಮೆ ಹತ್ರ. ಅಂದರೆ ಅಲ್ಲಿ ಹೋಗಿ ಗೋಬಿನ ಪಾನಿಪುರಿನ ಏನೋ ತಿಂತಿದ್ವಿ. ಇಲ್ಲಿ ಫುಲ್ ನೀರು ಕಟ್ಕೊಂಡಿತ್ತಾ ಆರು ಕಾಲಿಗ.
ಆರು ಕಾಲು. ಹ್ಮ್ ಫುಲ್ಲು ಫುಲ್ ಕತ್ಲೆ.
ಆದರೂ ಹ್ಞೂ ನಾನು ಅಲ್ಲಿ ಸೀಗೆ ಗುಡ್ದಿಂದ ಮೋಡ ಹೆಂಗೆ ಕಾಣ್ತಿದ್ ಗೊತ್ತೇನಮ್ಮ
ಹಿಂಗೆ ಕಾಣ್ತಿತ್ತು, ಬ್ಲ್ಯಾಕ್ ಆಗೋಗ್ಬಿಟ್ಟಿತ್ತು.
ಅಲ್ಲಿ ಮಾನಿಟ್ರಾ.
ಹ್ಮ್ ಅಲ್ಲ, ಆಚೆನೂ ಬ್ಲ್ಯಾಕು, ಸಿ ಸಿ ಕ್ಯಾಮ್ರಾ ಎಲ್ಲ ಏನು ಕಾಣಿಸ್ತಾನೆ ಇಲ್ಲ.
ಹ್ಞೂ
ಇಷ್ಟೇ ಕತ್ಲೆ ಆಯ್ತಾ?
ಅಲ್ಲ, ಅಲ್ಲಿಂದ ಮೋಡ ಹೆಂಗ್ ಕಾಣಿಸ್ತಿದ್ ಗೊತ್ತಾ, ಫುಲ್ ಕಪ್ಪುಗೆ. ಇವ್ನು ಸುಶಿ ಹೇಳ್ದ ಸರಿಯಾಗಿ ಮಳೆ ಆಗ್ತೈತೆ.
ಹ್ಮ್.
ಗೈಸ್ ಇಲ್ಲಿ ನೋಡಿ, ನಾನು ಅವಾಗ ತೋರಿಸಿದ್ದೆ ಮೈಕು, ಈಗ ಚಾರ್ಜ್ ಆಗೈತೆ. ಈಗ ಲೈಟ್ ಆಫ್ ಆಗೈತೆ ನೋಡಿ, ಇಲ್ಲಿ ರೆಡ್ ಲೈಟ್ ಏನು ಇಲ್ಲಿ ಬರ್ತಿಲ್ಲ.
ಸೀಟ್ ಒಳಗೆಲ್ಲ ನೀರು.
ಹ್ಞೂ ಕಣಣ್ಣ, ಅದೇನಕ್ಕಪ್ಪ ಅಲ್ಲಿ ಹೋಗಿ ಕುತ್ಕೊಳ್ಳುತ್ತಲ್ಲಿ ಸೀಟ್ ಮೇಲೆ ನೀರು. ನಾನು ಎಷ್ಟು ಸಲ ಒದ್ದೆ ಮಾಡ್ಕೊಂಡಿದ್ದೀನಿ ಗೊತ್ತಾ ಅಂಡೆಲ್ಲ. ಇಲ್ಲವ ಕುತ್ನ ಇದ್ಯಾಕ್ಲ ಬಾಡ್ಲೆ ತಗೊಂಡ್ ನೀರ್ ಹಾಕ್ತಿದ್ಯಾ ಅಂತವನೆ. ಗೈಸ್ ಇವಾಗ ನಮ್ಮ ಅಣ್ಣಂಗೆ ಈ ಚಳಿ ಚಳಿಗೆ ಏನಾದ್ರು ಖಾರ ಖಾರದು ಬಿಸಿ ಬಿಸಿದು, ನಿಂಗೆ ಸುಮ್ಮನಿರೋ ಬಿಸಿ ಬಿಸಿದು ಏನಾದ್ರು ತಿನ್ನಂಗೆ ಆಗ್ತಿತ್ತು. ಸೊ ಅದಕ್ಕೆ ಬಾ ಒಂದೊಂದು ದೋಸೆ ತಿನ್ಕೊಂಡು ಬರೋಣ ಅಂತ ಹೇಳ್ದೆ. ಫಸ್ಟ್ ಇವತ್ತು ಸ್ಯಾಟರ್ಡೆ ಬೇರೆ, ಪ್ಯೂರ್ ವೆಜ್ಜು. ಗೈಸ್ ಇಲ್ಲಿ ನೋಡಿ, ನಾನು ಅವಾಗಲೇ ಹೇಳಿದ್ದೆ ಮಳೆಗೆ ಇದು ಲೈಟ್ ಎಲ್ಲ ಮೋಸ್ಟ್ಲಿ ಹೋಗಿರ್ಬೇಕು ಅಂತ, ಬಟ್ ಆನ್ ಆಗಿದೆ ಎಲ್ಲ ಲೈಟ್ ಆಲ್ಮೋಸ್ಟ್ ಆನ್ ಆಗಿದೆ. ಯಾಕೆ ಸ್ಟಾರ್ಟ್ ಆಗ್ತಿಲ್ವಾ? ನಂಗೊಂದು ಸೆಟ್ ದೋಸೆನೇ. ಗೈಸ್ ಬಿಸಿ ಅಲ್ಲೇ ಮೆಟ್ಲು ಮೇಲೆ ಕೂರೋಣ. ಗೈಸ್ ಬಿಸಿ ಬಿಸಿ ಸೆಟ್ ದೋಸೆ ಬಂತು. ನಮ್ಮ ಅಣ್ಣ ಬಾ ಅಲ್ಲಿ ಏನ್ ಹಿಂಗ್ ಕಣ್ ಕೂ ತಿಂತೀಯ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಡ್ ಬಂದ. ಆಹಾ ಸುಡ್ತೈ ಗುರು ಸಖತ್ತು. ಇಲ್ಲೇ ಸೇಮ್ ನಮ್ಮ ಕಾಲೇಜ್ ಹತ್ರ ಹಾಸನಾಂಬ ಕ್ಯಾಂಟೀನ್ ಹತ್ರ ಬಂದಿದ್ವಿ. ಗೈಸ್ ದೋಸೆ ಎಲ್ಲ ತಿನ್ಕೊಂಡು ಮನೆಗೆ ಬಂದಾಯ್ತು. ಹಂಗೆ ಬರ್ತಾನು ಒಂದು ಸೆಟ್ ದೋಸೆ ಹಂಗೆ ಪಾರ್ಸಲ್ ತಗೊಂಡ್ ಬಂದಾಯ್ತು ನಮ್ಮ ಅಮ್ಮಂಗೆ. ನಮ್ಮಮ್ಮ ದೋಸೆ ಎಲ್ಲ ತಿಂದ್ರು. ಅಮ್ಮ ಹೆಂಗಮ್ಮ ಇತ್ತು ದೋಸೆ?
ಚೆನ್ನಾಗಿತ್ತು.
ಜೋರಾಗಿ ಹೇಳಮ್ಮ. ಓ
ಚೆನ್ನಾಗಿತ್ತು. ಅದೆಷ್ಟ್ ಸತಿ ಕೇಳ್ತೀಯಾ?
ಆ ಹಿಂಗ ಆ ಹಿಂಗೆ ಹೇಳೋ. ಹಾ ಚೆನ್ನಾಗಿತ್ತು ಹಿಂಗೆ ಹೇಳೋದು.
ಹ್ಮ್.
ಹ್ಞೂ ಚೆನ್ನಾಗಿತ್ತು ಹಿಂಗೆ ಹೇಳ್ಬೇಕು.
ಸಂದಾಗಿತ್ತು ಅನ್ನೋ.
ಅವ್ನು ನೋಡು, ಕಾಫಿನ ಟೀನ ಇಟ್ಟಿರೋದು?
ಟೀ.
ಟೀನಾ? ಗೈಸ್ ನಮ್ಮಮ್ಮ ಟೀ ಇಟ್ಟವ್ರಂತೆ. ಆ್ಯಕ್ಚುಲಿ ಅವಾಗ ನಮ್ಮ ದೊಡ್ಡಪ್ಪನೂ ಬಂದಾಗ ಸ್ವಲ್ಪ ಕುಡ್ದೆ, ಬಟ್ ಇವಾಗ ಸ್ವಲ್ಪ ಕುಡಿಯೋಣ ಒಂದು ಅರ್ಧ. ಹ್ಞೂ ಅಂತ ಏನ ಚೀಲದಲ್ಲಿ ಯಾವ ಅಕ್ಕಿ ತಂದಿರೋದು?
ಗದ್ದೆದು.
ಗದ್ದೆದಾ? ಗೈಸ್ ಗದ್ದೆ ಅಕ್ಕಿ. ಗೈಸ್ ಆ್ಯಕ್ಚುಲಿ ಇವಾಗ ಇಲ್ಲೇ ಚಾಲಿನ ಇಟ್ಕೊಳ್ಳೋಣ ಅಂತ ಈಗ ಇಲ್ಲೇ ಹೊರಗಡೆ ಬಂದ್ವಿ ನಾನು ಮತ್ತು ನಮ್ಮಮ್ಮ. ತಣ್ಣ ಗಾಳಿ ಬೀಸ್ತೈತೆ. ಹಾಂ ಆಮೇಲೆ ಮತ್ತೊಬ್ಬರು ಹಾಕಿದ್ರು ವಿನಯ್ ವಿಕ್ಕಿ ಅಂತ, ಬ್ರೋ ನೀವು ವ್ಲಾಗ್ ಎಡಿಟ್ ಮಾಡ್ತಿರಲ್ಲ ಅದು ಟೈಮ್ ಲ್ಯಾಪ್ಸ್ ಥರ ಹಾಕಿ ಚೆನ್ನಾಗಿ ಇರುತ್ತೆ ವೀಕ್ಲಿ ಒನ್ಸ್ ಅಂತ ಹಾಕಿದ್ರು. ಆ್ಯಕ್ಚುಲಿ ನಾನು ಇವಾಗ ಎಡಿಟ್ ಮಾಡ್ತಿರೋದು ಐಫೋನಲ್ಲೇನಾ, ವಿಡಿಯೋ ಮಾಡೋದು ಐಫೋನಲ್ಲೂ, ವ್ಲಾಗ್ ಎಡಿಟ್ ಮಾಡೋದು ಐಫೋನಲ್ಲೂ. ಈ ಕಡೆ ವಿಡಿಯೋ ಎಡಿಟ್ ಮಾಡ್ತಿದ್ದೀನಿ ಅಂದರು ಮತ್ತೆ ನಾನು ಅವಾಗ ಆ ಟೈಮಲ್ಲಿ ವಿಡಿಯೋ ಮಾಡೋಕ್ಕಂತೂ ಆಗಲ್ಲ. ಆಮೇಲೆ ಒಂದು ಮೂರ್ನಾಲ್ಕು ಜನ ಕೇಳಿದ್ದೀರಾ ಬ್ರೋ ನೀವು ಏನು ಎಜುಕೇಷನ್ ಮಾಡ್ತಿದ್ದೀರಾ ಅಂತ. ಆ್ಯಕ್ಚುಲಿ ನಾನು ಓದ್ತಿರೋದು ಇಂಜಿನಿಯರಿಂಗ್ ಸೆಕೆಂಡ್ ಇಯರು, ನನ್ನ ಕೋರ್ಸು ತಗೊಂಡಿರೋದು ಕಂಪ್ಯೂಟರ್ ಸೈನ್ಸು. ಸೊ ಇಷ್ಟು ಮೆಜಾರಿಟಿ ಕ್ವಶನ್ಸ್ ಬರ್ತಾನೆ ಇತ್ತು. ಸೊ ಇನ್ನೂ ಏನಾದರೂ ಡೌಟ್ ಇದ್ರೆ ಗೈಸ್ ಕಮೆಂಟ್ ಹಾಕಿ. ಗೈಸ್ ಇವಾಗ ನೋಡಿ ನಮ್ಮ ಮನೆ ಮುಂದೆ ಸೀರಿಯಲ್ ಸೆಟ್ ಹಾಕಿದ್ರಲ್ಲ, ಇವಾಗ ಎಷ್ಟು ಸಕ್ಕದಾಗಿ ಕಾಣ್ತೈತೆ, ಫುಲ್ ಬ್ಯೂಟಿಫುಲ್. ಆ್ಯಕ್ಚುಲಿ ನಾಳೆನೇ ಅಂತೆ ಫಂಕ್ಷನ್ ಇರೋದು ಅಲ್ಲಿ. ಫಂಕ್ಷನ್ ಅಂದರೆ ಜಾತ್ರೆ ಥರ. ಅಲ್ಲಿ ಅಲ್ಲಿ ಕೆಳಗಡೆ ಅಲ್ಲಿ ಒಂದು ದೇವಸ್ಥಾನ ಇದೆಯಾ ಆಂಜನೇಯ ಸ್ವಾಮಿದು, ಸೊ ಅಲ್ಲೇ ಇರೋದು ಜಾತ್ರೆ. ಪಾಪ ಲಾಸ್ಟ್ ವ್ಲಾಗಿಗೆ ಯಾರೋ ಒಬ್ರು ಕಮೆಂಟ್ ಹಾಕೋರೆ, ಬ್ರೋ ನಿಮ್ಮಪ್ಪ ಡಿ ಕೆ ಶಿವಕುಮಾರ್ ಥರ ಇದ್ದಾರೆ ಅಂತ ಅವರಿಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳಿ ಅಂತ.
ಹ್ಞೂ ಇದಕ್ಕೆ ಹ್ಞೂ ಅದೇ ಹಿಂಗೆ ಹೇಳಿ ಅಂತ ಹೇಳೋರೆ. ನಿಮ್ ನಿಮ್ಗೆ ಹಂಗೆ ಅನ್ಸುತ್ತಾ?
ಸುಮಾರು ಜನ ಆ ಥರ ಹೇಳ್ತಾರೆ ಮಗನೇ.
ಹ್ಞೂ
ನನ್ನ ಸ್ನೇಹಿತರುಗಳು ಕೆಲವರು ಹೇಳ್ತಾರೆ.
ಗೈಸ್ ಗೈಸ್ ಅದಾಗಿ ವ್ಲಾಗ್ ಎಂಟು. ಈ ಜಾಗ ಮಿರರ್ ಸ್ವಲ್ಪ ಇದಾಗಿದೆ ಗುರು, ಬಿಡಿ. ಹೋಗೈಸ್, ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys. ಈಗ ವ್ಲಾಗ್ ಎಡಿಟ್ ಮಾಡಿ ಲೈಕ್ ಮಲ್ಗದ. Thank you for watching.